ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ Punch TV Kannada ನ್ಯೂಸ್ಗೆ ಸ್ವಾಗತ. ನಗರದಲ್ಲಿ ನಾಜೋಕಾದ ಬದುಕಿದೆ, ಹಣಗಳಿಕೆ ಇದ್ದಾಗ. ನನ್ನ ಹಳ್ಳಿಯಲ್ಲಿ ಮುಗ್ಧ ಜನರಾದರೂ ಪ್ರೀತಿ ಇದೆ. ಹೆಚ್ಚು ಹಣಗಳಿಕೆ ಇಲ್ಲದಿದ್ದರೂ ಪ್ರೀತಿ ಸಹಕಾರ ಅನ್ನೋದು ಇನ್ನೂ ಉಳಿದಿದೆ. ನಗರದಲ್ಲಿ ಇದನ್ನು ಕಾಣಲು ಸಾಧ್ಯವಾ? ಅಂತಾರಾಷ್ಟ್ರೀಯ ಜಾನಪದ ಖ್ಯಾತ ಕಲಾವಿದರಾದ ಗೊ.ನಾ. ಸ್ವಾಮಿ ಇತ್ತೀಚೆಗೆ ಅಮೆರಿಕ ದೇಶದಲ್ಲಿ ನಾಮಿಕ ವಿಶ್ವ ಕನ್ನಡ ಭಾವಜಾನಪದ ಜಯಂಕಾರ ಸಮ್ಮೇಳನದಲ್ಲಿ ಕಲಾ ತಂಡವು ವಿಶೇಷ ಪ್ರದರ್ಶನ ನೀಡಿ ಜನರ ಮೆಚ್ಚುಗೆಗೆ ಪಾತ್ರವಾಗಿ ವಿಶೇಷ ಬಹುಮಾನವನ್ನು ಗಳಿಸಿತ್ತು. ಈ ಮೂಲಕ ದೇಶಕ್ಕೆ, ಕರ್ನಾಟಕ ರಾಜ್ಯಕ್ಕೆ ಕೀರ್ತಿ ತಂದಿದ್ದಾರೆ. ಇಂತಹ ಗ್ರಾಮೀಣ ಪ್ರತಿಭಾವಂತರಾದ ನಮ್ಮ ಹೆಮ್ಮೆಯ ಕೋಲಾರ ಜಿಲ್ಲೆಯ ಸುಗಟೂರು ಗ್ರಾಮದ ಸಾಮಾನ್ಯ ರೈತ ಕುಟುಂಬದ ಹಳ್ಳಿ ಐದ ಎಂಬುದು ನಮಗೆಲ್ಲ ಹೆಮ್ಮೆಯ ವಿಚಾರ. ಇಂತಹ ಗೊ.ನಾ. ಸ್ವಾಮಿ ಈಗ ನೆಲೆಸಿರುವುದು ಬೆಂಗಳೂರು ನಗರದಲ್ಲಾದರೂ ತಾನು ಹುಟ್ಟಿ ಬೆಳೆದ ಹಳ್ಳಿ, ಹಳ್ಳಿ ಜನರ ಬಗ್ಗೆ ಅಪಾರ ಪ್ರೀತಿ. ಹಳೆ ಕಾಲದ ಹಳ್ಳಿ ಗೌಡನ ಸ್ಟೈಲ್ನಲ್ಲೇ ಇರುವ ಇವರ ಮಾತು ಸಂಭಾಷಣೆ ಸಾಮಾನ್ಯವಾಗಿ ಎದ್ದು ಕಾಣುತ್ತದೆ. ಸುಂದರ ಮೈಕಟ್ಟಿನ ತೆಳ್ಳನೆ ಮೈಕಟ್ಟು, ಚಿತ್ರನಟನಂತೆ ಕಾಣುವ ಈ ಗೊ.ನಾ. ಸ್ವಾಮಿ ತನ್ನ ಹಳ್ಳಿಗೆ ಊರು ಕಮಾನು ನಿರ್ಮಿಸಿದ್ದಾರೆ. ಹಳ್ಳಿಯ ಹಳ್ಳಿಕಟ್ಟೆಯನ್ನು ಅಭಿವೃದ್ಧಿಪಡಿಸಿದ್ದಾರೆ. ಕುಳಿತುಕೊಳ್ಳಲು ಆಸನಗಳನ್ನು ನಿರ್ಮಿಸಿದ್ದಾರೆ. ಬಸ್ ನಿಲ್ದಾಣದ ಶೆಲ್ಟರ್ ಅಭಿವೃದ್ಧಿಪಡಿಸಿ ಅದಕ್ಕೆ ಆಕರ್ಷಕ ಬಣ್ಣ ಚಿತ್ರಗಳನ್ನು ಬರೆಸಿದ್ದಾರೆ. ನೀತಿ ಪಾಠಗಳನ್ನು, ಕೆಲವು ಗಾದೆ ಮಾತುಗಳನ್ನು ಬರೆಸಿದ್ದು ಅತ್ಯಾಕರ್ಷಕ, ಅರ್ಥಪೂರ್ಣವಾಗಿವೆ. ಕಾಫಿ ಟೀ ಕುಡಿದು ಸಣ್ಣ ಪುಟ್ಟ ಕಸವನ್ನು ಎಲ್ಲೆಂದರಲ್ಲಿ ಎಸೆಯುವ ಬದಲು ಒಂದೆಡೆ ಹಾಕುವ ವ್ಯವಸ್ಥೆಗಾಗಿ ಒಂದು ಕಸದ ಬಾಕ್ಸ್ ವ್ಯವಸ್ಥೆ ಮಾಡಿದ್ದಾರೆ. ಇವರು ಹಳ್ಳಿಗೆ ಬಂದಾಗ ಈ ಬಸ್ ನಿಲ್ದಾಣದ ಬಸ್ ಶೆಲ್ಟರ್ ಬಳಿ ಕುಳಿತು ಹಳ್ಳಿ ಜನರೊಂದಿಗೆ ಕಾಫಿ ಟೀ ಕುಡಿದು ದಿನಪತ್ರಿಕೆ ಓದುತ್ತಿದ್ದಾಗ Punch TV ತಂಡವು ಭೇಟಿ ಮಾಡಿತು. ಆಗ ಅವರ ಅಂತರಾಳದ ಕೆಲವು ಮಾತುಗಳು ಏನಾಗಿತ್ತು, ಬನ್ನಿ ಸ್ನೇಹಿತರೆ ನೋಡೋಣ.
ನಮಸ್ಕಾರ. ಈಗ ಒಂದು 4 ದಿನ ಆಯಿತು ಬಂದು. ನಾನು ಇತ್ತೀಚೆಗೆ ಒಂದು ತಿಂಗಳಾಗಿತ್ತು ಬಂದಿರಲಿಲ್ಲ. ಮತ್ತೆ ಇದನ್ನ ಮಾಡಿದ್ದನ್ನ ನೋಡದೆ ಹೋಯ್ತು ಅಂತ ಒಂದು ಇದಾಗಿದೆ. ಈಗ ನಾನು ಎಷ್ಟೇ ನಮ್ಮ ಹುಡುಗರು ನೋಡ್ಕೊಂಡ್ರು ನಾನು ಬಂದರೆ ಅದನ್ನ ಒಂದು ಸ್ವಲ್ಪ ಜವಾಬ್ದಾರಿ ತಗೊಳ್ತಾರೆ ಅಂತ ಬಂದೆ. ಹೀಗೆ ಅಮೇರಿಕಾ ಹಳ್ಳಿ ಎರಡೂ ಭಾಳ ನಮಗೂ ಅವ್ರಿಗೂ ಭಾಳ ವಿಶೇಷ ಇದೆ, ವಿಭಿನ್ನವಾಗಿದೆ. ನಾವು ಇಲ್ಲಿ ಹೇಗೆ ಬೇಕಾದ್ರೂ ಬದುಕ್ಬೋದು, ಅಮೇರಿಕಾದಲ್ಲಿ ಹೇಗೆ ಬೇಕಾದ್ರೂ ಬದುಕಕ್ಕಾಗಲ್ಲ. ನಮ್ಮಲ್ಲಿ ಎಲ್ಲಿ ನೋಡಿದ್ರು ಜನ ಸಿಗ್ತಾರೆ, ಮಾತಾಡ್ಸೋರು ಸಿಗ್ತಾರೆ, ಚೆನ್ನಾಗಿದ್ದೀರಾ ಅಂತಾರೆ. ಅಲ್ಲಿ ನಿಮ್ಮನ್ನು ಯಾರು ಮಾತಾಡ್ಸೋರಿಲ್ಲ, ನೋಡೋರಿರಲ್ಲ, ಮಾತಾಡ್ಸೋರಿರಲ್ಲ. ದುಡ್ಡಿದೆ, ಆದರೆ ಬದುಕಿಲ್ಲ. ಅವ್ರು ಬೇರೆ ಥರ, ನಾವೇ ಬೇರೆ ಥರ ಇದ್ದೀವಿ. ದೊಡ್ಡ ದೊಡ್ಡ ರಸ್ತೆಗಳಿದೆ, ಬಿಲ್ಡಿಂಗ್ಸ್ ಇದೆ, ಎಲ್ಲ ಇದೆ.
ಅವ್ರಿಗೆ ಅದು ಅನ್ಸುತ್ತೆ, ಅವ್ರಿಗೆ ನೆಮ್ಮದಿಯಾಗಿದ್ದೀವಿ ಅಂತ. ಆದರೆ ನಾವು ಇಲ್ಲಿ ನಮ್ಮ ಹಳ್ಳಿಯವ್ರು ಕೇಳಿದ್ರೆ ನಾವು ನೆಮ್ಮದಿಯಾಗಿದ್ದೀವಿ ಅಂತಾರೆ. ಇಲ್ಲಿ ದುಡ್ಡಿಲ್ಲ ಅಂದ್ರೂ ಒಂದಿನ ಜೀವನ ನಡೀತದೆ. ಆದರೆ ಅಮೇರಿಕದಲ್ಲಿ ದುಡ್ಡಿಲ್ಲ ಅಂದರೆ ಮಾತೆಲ್ಲ ನೋಡ್ ಕೂಡ ನೋಡಲ್ಲ. ಯಾಕಂದರೆ ಅರ್ಧ ಬಾಟ್ಲು ನೀರು 400 ರೂಪಾಯಿ. ನಮ್ದು ಬೇರೆದೇನು ಸಿಕ್ಕುದಿಲ್ಲ ಬಿಡಿ, ಅಲ್ಲಿ ಬ್ರೆಡ್ಡು ತಿಂದು ಜೀವನ ಮಾಡಬೇಕು. ಬರೀ ಬ್ರೆಡ್ ತಿನ್ನು, ಬ್ರೆಡ್ ತಿನ್ನು, ಬ್ರೆಡ್ ತಿನ್ನು. ದುಡ್ಡಿದ್ರೆ ಅಮೇರಿಕಾ, ದುಡ್ಡಿಲ್ಲ ಅಂದರೆ ನಮ್ಮ ಹಳ್ಳಿ.
ಹ್ಮ್ ಹ್ಮ್
ಹಳ್ಳೀಲಿ ಊಟ ಇಲ್ಲ ಅಂದರೂ ಯಾರು ಬೇಕಾದ್ರೂ ಒಂದು ದಿವಸ ಊಟಕ್ಕೆ ಹಾಕ್ತಾರೆ. ಅದೇನಿಲ್ಲ ಅಂದರೆ ಸಾರಿಗಿಲ್ಲ ಅಂದರೆ ಒಂದು ತರಕಾರಿ ಕೊಡ್ತಾರೆ. ಆದರೆ ಅಲ್ಲೆಲ್ಲ ಏನೂ ಸಿಗಲ್ಲ. ಅಮೇರಿಕ ಭಾಳ ಶಿಸ್ತಿನ ದೇಶ. ನಮ್ಮಲ್ಲೂ ಶಿಸ್ತಿದೆ, ಆದರೆ ಅಶಿಸ್ತು ಭಾಳ ಇದೆ ನಮ್ಮಲ್ಲಿ. ಏನೇ ಆಗಲಿ ಬಿಡ್ರಿ, ಸರ್ಕಾರದ್ದು ಏನಾರ ಆಗಲಿ ಏನಾರ ಆಗಲಿ ಅಂತಾರೆ. ಅಲ್ಲಿ ತುಂಬ ಕಾನೂನುಗಳು, ಕಾನೂನು ಭಾಳ ಭಯ ಇದೆ. ಅವರು ಒಬ್ಬ ತಪ್ಪು ಮಾಡೋದಕ್ಕೆ ಭಯ ಪಡ್ತಾರೆ ಅಲ್ಲಿ. ನಮ್ಮಲ್ಲಿ ಏನಾಗಲ್ಲ ಏನಾಗಲ್ಲ ಬಿಡ್ರಿ ಅನ್ನಂಗೆ. ಆದರೆ ನಾನು ಹೇಳೋದು, ನನ್ನಂಥ ಒಬ್ಬ ಹಳ್ಳಿಯವನು ಅಮೇರಿಕಕ್ಕೆ ಹೋಗಿ ನೋಡಿದಾಗ ಕಲಾವಿದನಾಗಿ, ಅದು ಜಾನಪದ ಕಲಾವಿದನಾಗಿ ನನಗಂತೂ ಒಂದು ಸ್ವಲ್ಪ ಹೆಮ್ಮೆ ಅನ್ನಿಸ್ತು. ಯಾಕಂದರೆ ಅಮೇರಿಕಾಗೆ ವೀಸಾ ಕೊಡೋದೇ ಕಷ್ಟ, ವೀಸಾನೇ ಸಿಗಲ್ಲ. ಅಂಥದ್ದು ನಮ್ಮ ತಂದೆ ತಾಯಿ ಪುಣ್ಯ, ನಮ್ಮ ಹಿರಿಯರ ಪುಣ್ಯ, ನನಗೆ ವೀಸಾ ಸಿಕ್ತು. ಮೊದಲನೇ ಕಾರ್ಯಕ್ರಮ ನಮ್ಮದು ಜಾನಪದ ಜಯಂಕಾರ ಅಂತ ಬಹಳ ಅದ್ಭುತವಾಗಿತ್ತು. ಜಾನಪದಕ್ಕೂ ಇಷ್ಟು ಬೆಲೆ ಕೊಡ್ತಾರೆ ಅಂತ ಗೊತ್ತಾಯ್ತು.
ಎಷ್ಟು ತಂಡ ಹೋಗಿದ್ರಿ ಸರ್ ನಮ್ಮ ಇಂಡಿಯಾದ?
ಇಲ್ಲಿ ನಮ್ದು ಒಂದು ತಂಡ, ಮತ್ತೆ ಬೇರೆ ಬೇರೆ ತಂಡಗಳು ಕರ್ನಾಟಕದಿಂದ ತುಂಬ ಜನ ಬಂದಿದ್ರು. ನಮ್ದೊಂದು ಜಾನಪದಕ್ಕಾಗಿ ನಮ್ದೊಂದು ತಂಡ ಹೋಗಿತ್ತು.
ಎಷ್ಟು ನಿಮ್ಮ ತಂಡದಲ್ಲಿ ಎಷ್ಟು ಮೆಂಬರ್ಸ್ ಇದ್ರು?
ಅಲ್ಲಿ ನಮ್ಮಲ್ಲಿ 6 ಜನ ಇದ್ವಿ ನಾವು. 6 ಜನ ಸಿಂಗರ್ಸು ಮತ್ತು ಕೋರಸ್ಸು ಆ ಥರ ಇದ್ವು. ಅಲ್ಲಿ ಇರೋರೆಲ್ಲ ಕನ್ನಡಿಗರೇ ಬರೋದು, ಬೇರೆ ಯಾರು ಬರಲ್ಲ, ಕನ್ನಡಿಗರು.
ಹಾಂ, ಅಮೇರಿಕದಲ್ಲಿರೋ ಕನ್ನಡಿಗರು.
ಸಾವಿರಾರು ಜನ ಇದ್ದಾರೆ ಕನ್ನಡಿಗರು. ಭಾಳ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ರು. ದೂರ ನಮಗೊಂದು ಹೆಮ್ಮೆ ಇದೆ ಅಂತ, ಹಳ್ಳಿಯಿಂದ ಅಮೇರಿಕಕ್ಕೆ ಹೋಗಿದ್ದು ಅನ್ನೋದು ಒಂದು ಹೆಮ್ಮೆ ಇದೆ. ನಾವೊಬ್ಬ ರೈತನ ಮಗ, ಅದು ನಮ್ಮೆಲ್ಲ ನಮ್ಮ ಅಪ್ಪ ಅಮ್ಮ ಕೂಲಿ ಮಾಡ್ತಿದ್ದವ್ರ ಮಗ ಅಮೇರಿಕದಲ್ಲಿ ಹಾಡು ಹೇಳಕ್ ಹೋಗ್ತಿದ್ದಾರೆ ಅಂದರೆ ಅದು ಹುಡುಗಾಟ ಅಲ್ಲ.
ಹ್ಮ್
ನನಗೆ ಜೀವಮಾನದ ಒಂದು ಸಾಧನೆ ಅಂತ ನಾನು ಅಂದ್ಕೊಳ್ಬೇಕು. 24 ಗಂಟೆ ಹೋಗ್ಬೇಕು ವಿಮಾನದಲ್ಲಿ, ಅದು ಒಂದು ಅನುಭವ. ತುಂಬ ದೂರ.
ಅನುಭವ.
ನಾನು ತುಂಬ ಕಡೆ ಹೋಗಿದ್ದೀನಿ, ಆಸ್ಟ್ರೇಲಿಯಾ ಹೋಗಿದ್ದೀನಿ, ಇಂಗ್ಲೆಂಡ್ ಹೋಗಿದ್ದೀನಿ, ಅದೆಲ್ಲ ಓಕೆ.
ಹಾಂ,
ಆದರೆ ಇದು ಇಷ್ಟು ದೂರ, ಇದು ಎರಡನೇ ಸಾರಿ. ಈಗ ನನ್ನ ಎಷ್ಟೋ ಜನ ಕೇಳ್ತಾರೆ, ಏನ್ರಿ ನೀವು ಹೋಗಿ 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 ಹಳ್ಳೀಲಿ ಕೂತ್ಕೊಳ್ತೀರಿ ಅಂತ.
ಎಸ್ ಸರ್.
ಎಷ್ಟೋ ಜನ ನಾನು ನೋಡಿದ್ದೀನಿ, ಸ್ವಲ್ಪ ಹೆಸರು ಬಂದ ತಕ್ಷಣ, ಸ್ವಲ್ಪ ಹಣಕಾಸು ಬಂದ ತಕ್ಷಣ ಏನು ಹಳ್ಳಿಯವರೆಲ್ಲ ಮರ್ತೇ ಬಿಡ್ತಾರೆ, ಇಲ್ಲಿ ಹುಟ್ಟಿದ್ದೀನಿ ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ. ಅವ್ರ ಲೆವೆಲ್ಗಳೇನೋ, ಅವ್ರ ಕಾರ್ಗಳೇನೋ, ಅವ್ರ ಸ್ಟೈಲ್ ಏನೋ, ಓ ಏನೋ ಇವರೆಲ್ಲ ಇವರೆಲ್ಲ ಏನೇ ಅಂತ ನಿನ್ನೆ ಮೊನ್ನೆ ಇದೇ ಸಗಣಿ ಎತ್ಕೊಂಡು ಓಡಾಡಿರ್ತಾರೆ. ಆದ್ರೆ ಈ ಸಗಣಿನೂ ಗೊತ್ತಿಲ್ಲ, ತಿಪ್ಪೆನೂ ಗೊತ್ತಿಲ್ಲ ಅವ್ರಿಗೆ. ಎಷ್ಟೋ ಜನ ನಮ್ಮೂರಲ್ಲೂ ತುಂಬ ಬೇರೆ ಬೇರೆ ಕಡೆ ಎಲ್ಲ ಹೋಗಿದ್ದಾರೆ. ಅವರು ಅರ್ಧ ಗಂಟೆ ಒಬ್ಬರ ಜೊತೆ ಮಾತಾಡಲ್ಲ. ಏನಕ್ಕಂದ್ರೆ ಇವ್ರೇನೋ ಪ್ರಾಬ್ಲಮ್ ಹೇಳ್ತಾರೆ, 2 ರೂಪಾಯಿ ದುಡ್ಡು ಕೇಳ್ತಾರೆ. ಯಾಕೆ ಕೊಡ್ಬೇಕು ನಾವು, ನಾವು ದುಡ್ದಿರೋದು. ಈ ಥರ ಈ ಜನರಿಗೆ ಮೈಂಡು. ಅದಕ್ಕೆ ನಾನು ಹೇಳೋದೇನೆಂದರೆ, ಪಾಪ ಅವ್ರು ಇಲ್ಲ ಕೇಳ್ತಾರೆ, ಇರೋನೇ ಯಾರು ಕೇಳಲ್ಲ. ಏನೋ ಅವ್ರ ಕಷ್ಟ ಇದೆ ಆ ಕೇಳ್ತಾರೆ ಬಿಟ್ರೆ, ಯಾರು ದುಡ್ಡಿರೋರು ಇನ್ನೊಬ್ಬರನ್ನ ಯಾರನ್ನೂ ದುಡ್ಡು ಕೇಳಲ್ಲ. ಯಾರ ಹತ್ರ ದುಡ್ಡಿಲ್ಲ ಅವರೇ ಸ್ವಾಮಿ ನನಗೆ ದುಡ್ಡು ಕೊಡ್ರಿ ಅಂತ ಕೇಳೋದು. ನೀವು ಬರ್ದೇನೆ ಇದ್ದು ಬಿಟ್ರೆ ನೀನು ಊರೇ ಮರ್ತೋಗುತ್ತೆ. ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ಇಲ್ಲಿನ ಜನನ್ನ ನೀನು ಅವ್ರೇನು ಹಂಗವ್ರೆ ಇವ್ರೇನು ಹಿಂಗಿದ್ದಾರೆ ಅಂತಂತಾರೆ. ನನಗೆ ಇಲ್ಲಿ ಬಂದರೆ ಎಲ್ಲ ಸಿಕ್ಕವ್ರೆ, ಎಲ್ಲ ಬಡವ್ರೆ. ಅವ್ರ ಹತ್ರ ಒಂಥರ ಪ್ರೀತಿ ಇರುತ್ತೆ. ಶ್ರೀಮಂತರ ಹತ್ರ ಯಾವತ್ತೂ ಪ್ರೀತಿ ಇರಲ್ಲ. ಅವ್ರ ಹತ್ರ ಲೆಕ್ಕಾಚಾರನೇ ಬೇರೆ. ಇವ್ರು ಯಾರು ಪಾಪ ನಮ್ಮನ್ನೇನು ಕೇಳಲ್ಲ, ಏನ ಮಾಡ್ಕೋ ಸ್ವಾಮಿ, ಇವತ್ತು ನಮ್ಗೆ ಏನ್ ತಂದಿದ್ದೀ ಹೇಳು ಅಂತಾರೆ. ಇದೊಂಥರ ಪ್ರೀತಿ. ಇವತ್ತು ಭಾನುವಾರ, ಎಲ್ಲ ಜನ ಆರಾಮಾಗಿದ್ದಾರೆ. ಬೆಳಗ್ಗೆ ಎದ್ದು ಕಾಫಿ ಕುಡ್ಕೊಂಡು ನೋಡಿ ಎಲ್ಲ ಕೂತವ್ರೆ ಆರಾಮಾಗಿ. ನೋಡ ಹೆಂಗ್ ಕೂತವ್ರೆ, ಎಲ್ಲ ಇವೇ ನಮ್ಗೆ. ಹಳ್ಳಿ ಜನ ಮುಗ್ಧರು. ಅದಕ್ಕೆ ನಮ್ಮೂರಲ್ಲಿ ಒಂದು ಒಳ್ಳೆ ಕುತ್ಕೊಳ್ಳೋಕೆ ಒಂದು ಜಾಗ ಮಾಡಿದೀವಿ ಇದನ್ನ.
ಒಳ್ಳೆ ಪ್ರಪಂಚ.
ಬೇರೆ ಊರುಗಳಲ್ಲೂ ಇದೇ ತರ ಆಗ್ಬೇಕು, ಅದನ್ನ ಮೇಂಟೈನ್ ಮಾಡ್ಬೇಕು. ನಾವು ಮಾಡ್ಕೊಳ್ಳೋದು ದೊಡ್ಡದಲ್ಲ, ಅದನ್ನ ಮೇಂಟೈನ್ ಮಾಡ್ಬೇಕಲ್ಲ. ನಿಮಿಷ ಸಾಕು ಅನಿಸ್ತದೆ ನಮಗೆ ಹಳ್ಳಿಗೆ. ಓಕೆ, ಧನ್ಯವಾದಗಳು.
Thank you, thank you sir, ಧನ್ಯವಾದಗಳು ಸರ್. ನಿಮ್ಮ ಜೊತೆ ಸ್ವಲ್ಪ ನಮ್ಮ Punch TV channel ತಮ್ಮನ್ನು ಭೇಟಿ ಮಾಡಿ ಅಂತಾರಾಷ್ಟ್ರೀಯ ಜಾನಪದ ಖ್ಯಾತಿಯ ಸುತ್ತೂರು ಗೊ.ನಾ. ಸ್ವಾಮಿ ಅವರನ್ನ ಭೇಟಿ ಮಾಡಿ ಅವರ ಒಂದು ಅಂತರಾಳದ ಅನೇಕ ವಿಚಾರಗಳನ್ನ ಇವತ್ತು ನಾವು ಹಂಚ್ಕೊಂಡಿದ್ದೇವೆ. ನೀವು ನಮ್ಮ ಜೊತೆಗೆ ಇದುವರೆಗೂ ಮಾತನಾಡಿದ್ದಕ್ಕೆ ತಮಗೂ ಧನ್ಯವಾದಗಳು ಸರ್.
ಹಾಗೆ ನಮ್ಮ ವೆಂಕಟರಾಮರವರ Punch TV ನೋಡಿ, ಎಲ್ಲ ದೊಡ್ಡ ದೊಡ್ಡ ನಗರಗಳಲ್ಲಿ ಇರ್ತವೆ, ಎಲ್ಲ ಏನೇನೋ ಇರ್ತವೆ. ನಮ್ಮ ಇವರು Punch TV ಅನ್ನೋರು, ಇದು ಹೆಸರೇ ಒಂದು ಸ್ವಲ್ಪ ಭಾಳ ವಿಚಿತ್ರವಾಗಿದೆ. ನಮ್ಮ ಭಾಗದಲ್ಲಿ ಏನೇ ಆದರೂ ಸಹ ಒಂದು ಸುದ್ದಿ ಮಾಡ್ತಾರೆ. ಇವ್ರಿಗೆಲ್ಲ ನಾವು ಪ್ರೋತ್ಸಾಹ ಕೊಡಬೇಕು, ಇವ್ರನ್ನ ಅತಿ ಹೆಚ್ಚು ನಾವು ಎಲ್ಲರೂ ಕೇಳೋಂಗೆ ಮಾಡಬೇಕು. ನಮ್ಮ ಹಳ್ಳಿ ಜನ ಹಳ್ಳಿಯವರನ್ನು ಬೆಳೆಸಿ, ಹಳ್ಳಿಲಿ ಹುಟ್ಟಿದವ್ರಿಗೆ, ಹಳ್ಳಿಲಿ ಬೆಳೆದವ್ರಿಗೆ, ಹಳ್ಳಿಲಿ ಸೇವೆ ಮಾಡೋರಿಗೆ ಪ್ರೋತ್ಸಾಹಿಸಿ ಅಂತೇಳಿ ನಾನು ನಿಮ್ಮೆಲ್ಲರ ಪರವಾಗಿ ಕೇಳ್ಕೊತೀನಿ. ನಮಸ್ಕಾರ.